ನಾ MakerBazar ಕೆಲವೊಂದು ಐಟಮ್ ತರಿಸಿದ್ದೆ. ಇವತ್ತು ಅದ್ರದ್ದು ಅನ್ಬಾಕ್ಸಿಂಗ್ ಮಾಡೋಣ, ಏನೇನು ಐಟಮ್ ಬಂದಾವ ನೋಡೋಣ. ಸೊ ಇದ್ರದ್ದು ಕವರ್ ಓಪನ್ ಮಾಡು ಅಂತೇಳಿ ಬರ್ರಿ, ಈಗ ಒಂದೊಂದಾಗಿ ನೋಡೋಣ. ಫಸ್ಟು ಈ ಮಲ್ಟಿಮೀಟ್ರ್ ಬರ್ರಿ, ನಾವು ಓಪನ್ ಮಾಡಿ ನೋಡೋಣ ಏನೇನು ಫೀಚರ್ಸ್ ಐತಿ ಅಂತ. ಓಕೆ, ಮಲ್ಟಿಮೀಟ್ರ್ ಬಂದೈತಿ, ಆಮೇಲೆ ಕೇಬಲು, ಆಮೇಲೆ ಇದೊಂದು ಮ್ಯಾನ್ಯುವಲು. ಸೊ ಈ ಮಲ್ಟಿಮೀಟ್ರ್ದಾಗ ಸಣ್ಣದೈತಿ, ನೋಡೋಕ್ಕೂ ಸಣ್ಣದೈತಿ, ಹ್ಯಾಂಡಿ ಐತಿ ಒಂಥರ. ಓಪನ್ ಮಾಡ, ಹ್ಞೂ ಆನ್ ಆಕ್ಕೈತ, ಹ್ಞೂ ಆನ್ ಆಗತೈತಿ. ಒಂಥರ ಸ್ವಲ್ಪ ಟ್ಯಾಕ್ಟೈಲು ಐತಿ ಇದು. ನಾರ್ಮಲ್ ಹಳದಿ ಮಲ್ಟಿಮೀಟ್ರ್ ಬರ್ತೈತೆ ನೋಡ್ರಿ, ಅದರಷ್ಟು ಖರಾಬಿಲ್ಲ, ಚಲೋ ಐತಿ. ಇದೇನಿದು ಸ್ಟ್ಯಾಂಡ್, ಅಚ್ಚಾ ಸ್ಟ್ಯಾಂಡ್ ಐತಿ. ಹ್ಞೂ ಒಂಥರ ಸ್ವಲ್ಪ ಚೀಪ್ ಪ್ಲಾಸ್ಟಿಕ್ ಐತಿ, ಬಟ್ ಕಾಮ್ ಚಲೋ ಐತಿ. ಡೂಪ್ಲಿಕೇಟ್ ಅನಿಸ್ತೈತಿ ಇದು. ತ್ರೀ ಫಿಫ್ಟಿ ಅಷ್ಟು ರುಪೀಸ್ ಸಿಕ್ಕೈತಿ ನೋಡಿರಿ, ಬಟ್ ವರ್ಕಿಂಗ್ ಕಂಡೀಷನ್ದಾಗ ಐತಿ, ಚಲೋ ಐತಿ. ಸೊ ಫಸ್ಟ್ ಈ ಮಲ್ಟಿಮೀಟ್ರು ಇದನ್ನ ಸೈಡ್ ಇಡೋಣ, ನೆಕ್ಸ್ಟ್ ಐಟಮ್ ನೋಡೋಣ. ನೆಕ್ಸ್ಟು ನಮ್ಮದು ಸೆವೆನ್ ಸೆವೆನ್ ಫೈವ್ ಮೋಟ್ರ್ ತರ್ಸೇನೆ ನೋಡಿರಿ, R S seven seven five twelve, ಎರಡು ಸಾವಿರದ ಇಪ್ಪತ್ತೆರಡರದ್ದು ಅನಿಸ್ತೈತಿ ಇದು ಮಾಡಲು ನೋಡಿರಿ. ಇದರಿಂದ ನಾನು ಒಂದು ಇದನ್ನು ಮಾಡೋ ಏನು ಗ್ರೈಂಡಿಂಗ್ ಟೂಲ್, ಹಿಂಗೆ ಕಟ್ ಮಾಡೋಕೆ ಅದು ಇದು ಯೂಸ್ ಮಾಡ್ತಾರೆ ನೋಡಿ, ಡ್ರಿಲ್ ಮಷಿನ್ ಟೈಪು. ಸೊ ಅದಕ್ಕೆ ಇದನ್ನು ತರ್ಸೀನಿ, ಚಲೋ ಐತಿ ಇದು. ನೆಕ್ಸ್ಟು ನೆಕ್ಸ್ಟು ಸರ್ವೋ ಮೋಟ್ರ್ ತರ್ಸೇನಿ ಮೂರು. ಇದು ನಾವು ಒಂದು ಸ್ಪೈಡರ್ ರೋಬೋಟ್ ಮಾಡಾಕತ್ತೇನೆ, ಅದಕ್ಕೆ ಬೇಕಾಗಿತ್ತು. ಸೊ ಮೂರು ಸರ್ವೋ ಮೋಟ್ರ್ ಅದಾವೆ, ಇದನ್ನು ಇಡ್ರಿ. ಉಳ್ಕಿದ್ದು ಅದಾವೆ ನನ್ನ ಕಡೆ, ಮೂರು ಕಮ್ಮಿ ಇತ್ತು, ಅದಕ್ಕೆ ತರ್ಸೀನಿ. ನೆಕ್ಸ್ಟ್ ಇದು ಇದು ಥರ್ಮಲ್ ಪೇಸ್ಟು. ನಾನು ಒಂದು ಹೀಟ್ ಸಿಂಕ್ ಮಾಡಾಕತ್ತಿದ್ದೆ, ಅಂದರೆ ಒಂದು ಫಾಗ್ ಲೈಟ್ ಮಾಡಾಕತ್ತಿದ್ದೆ, ಅದಕ್ಕೆ ಹೀಟ್ ಸಿಂಕ್ ಅನ್ಸಾಕಬೇಕಿದು. ಸೊ ಇದು ಥರ್ಮಲ್ ಕಾಂಪೌಂಡು, ಅದು ಡೆಲ್ಲಿ ಅನಿಸ್ತೈತಿ ಥರ್ಮಲ್ ಹೀಟ್ ಸಿಂಕ್ ಕಾಂಪೌಂಡ್ ಇದಾತು. ನೆಕ್ಸ್ಟು ಡಬಲ್ ಸೈಡೆಡ್ ಟೇಪು, ಇದು ಎಲ್ಲ ಕಡೆ ಬೇಕೇ ಬೇಕು, ಇದನ್ನ ಇಡ್ರಿ. ನೆಕ್ಸ್ಟ್ ಈ ಎರಡು ಬಟನ್ ತರ್ಸೀನಿ, ಇದು ಕ್ಲಿಕ್ ಕ್ಲಿಕ್ ಬಟನ್ಸು ನೋಡಿರಿ, ಒಂಥರ ಚಂದ ಕಾಣ್ತಾವೆ ಇವು, ರೌಂಡಾಗಿ ಅದಾವು, ಒಂಥರ ಕ್ಲೀನಾಗಿ ಕಾಣ್ತಾವೆ, ಅದಕ್ಕೆ ತರ್ಸೀನಿ ಇವನ್ನ. ನೆಕ್ಸ್ಟು ಓಕೆ, ಇದು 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 ಸ್ಪೀಡ್ ಕಂಟ್ರೋಲರ್ ಮೋಟ್ರಿಗೆ, Okay, motor speed controller. Next ಈ ನಟ್ಸ್ ತರ್ಸೀನಿ. ನಾ ಸ್ಪೀಕರ್ ಮಾಡತ್ತೆ ನೋಡ್ರಿ, ಅದ್ರಾಗ ಫಿಕ್ಸ್ ಮಾಡೋಕೆ. ಬಟ್ ಆ್ಯಕ್ಚುಲಿ ಇವು ದೊಡ್ಡ ಅದಾವು, ಸ್ಪೀಕರ್ ಗ್ಯಾಪ್ದಾಗ ಹೊಕ್ಕೋ ಇಲ್ಲ ಗೊತ್ತಿಲ್ಲ, ನೋಡು.
ಸೊ ಇದಾಯ್ತು. ನೆಕ್ಸ್ಟು ಇದು ಎಲ್ ಇ ಡಿ. ಸೊ ಇದು ಟ್ವೆಂಟಿ ವ್ಯಾಟಿಂದ high power L E D ನೋಡಿರಿ, C O B twenty watt L E D, twelve ವೋಲ್ಟಿಂದ ಇದು. ಸೊ ಇದನ್ನು ಯೂಸ್ ಮಾಡೋದಿನಿ, ಎರಡು ಯೂಸ್ ಮಾಡಿ ಒಂದು ಫಾಗ್ ಲೈಟ್ ಮಾಡೋದಿನಿ. ಅಂಥದ್ದು ವಿಡಿಯೋ ಡೌಟ್ನ ಮಾಡೋದು, ಬಟ್ ನೋಡಿ ಫಾಗ್ ಲೈಟ್ ಮಾಡೋದು. ಇನ್ನೊಂದು ಎಲ್ಲ ಐತಿ ಇದ್ರದ್ದು, ಎರಡು ಪೀಸ್ ತರ್ಸಿ ಅಂತೇಳಿ ಇನ್ನೊಂದು ನೋಡೋಣ. ಹಾಂ, ಇನ್ನೊಂದು ಪೀಸ್ ಇಲ್ಲ ಐತಿ. ಸೊ ಟೋಟ್ಲಿ ಎರಡು ಪೀಸ್ ತರ್ಸೇನೆ. ನೆಕ್ಸ್ಟ್ ಇವು ತರ್ಸೆ ನಾನು. ಇವು ಇದು ಸೇಮ್ ಎಲ್ ಇ ಡಿನ, ಬಟ್ ಇದು ಕಮ್ಮಿ ವ್ಯಾಟ್ ಇದೆ, ಫೈವ್ ವ್ಯಾಟಿಂದ. ನೋಡೋಣ, ಎರಡು ಅದು ಜಾಸ್ತಿ ಬ್ರೈಟ್ ಆದರೆ ಇದನ್ನು ಯೂಸ್ ಮಾಡ್ತೀನಿ. ಇದು ಜಸ್ಟ್ ಫೈವ್ ವ್ಯಾಟಿಂದ ನೋಡಿ ಎಷ್ಟು ಸಣ್ಣದೈತಿ. ಇವು ಎರಡು ಅದಾವೆ. ನೆಕ್ಸ್ಟು ಬ್ಲೂಟೂತ್ ಮಾಡಿಲು ಎಷ್ಟು ಸಣ್ಣದೈತೆ ಗೊತ್ತಾ? ವಿಡಿಯೋದಾಗೆಲ್ಲ ಭಾಳ ದೊಡ್ಡ ಕಾಣ್ತೈತಿ ನೋಡಿ, ಇಷ್ಟೈತೆ ನನ್ನ ಬರಳಿಂದ ಇಷ್ಟೇ ಎಷ್ಟೈತಿ, ಹೆವಿ ಸಣ್ಣದೈತಿ ಇದು. Bluetooth audio module, type C port ಐತಿ ಇದ್ರಾಗ, ಮಸ್ತ್. ಡಿಕೋಡರ್ ಮಾಡಿಲ್ಲ ಅಷ್ಟೇ, ಅದ್ರಾಗ ಆ್ಯಂಪ್ಲಿಫೈಯರ್ ಇಲ್ಲ. ನೆಕ್ಸ್ಟು ನಾರ್ಮಲ್ ಅಪ್ಪನ ಏನಿದು T P four zero lithium ion charging module ಎರಡು ತರ್ಸೀನಿ. ನೆಕ್ಸ್ಟ್ ನಮ್ಮದು T P A three one one zero amplifier amplifier board fifteen fifteen ವ್ಯಾಟ್ಸಿಂದು. ಎಷ್ಟೈತಿ ಇದು? ಇಷ್ಟೈತಿ ಬರಳಿನಷ್ಟೇ. ಸೊ ಇದು ಸಣ್ಣದೈತಿ, ಮಸ್ತ್. ಇದನ್ನು ಟೆಸ್ಟ್ ಮಾಡೋಣ. ನೆಕ್ಸ್ಟು ಇದು ವಾಷರ್. ಇದು ಇದನ್ನು ಆ್ಯಂಗಲ್ ಗ್ರೈಂಡರ್ ಮಾಡ್ಬೇಕಂತದೇನ, ಅದಕ್ಕೆ ಬ್ಲೇಡೆಲ್ಲ ಫಿಕ್ಸ್ ಮಾಡೋಕ್ಕೆ ಈ ವಾಷರ್ ಯೂಸ್ ಮಾಡೋಣ ಅಂತಿದ್ದೀನಿ. ಸೊ ಈ ವಾಷರು. ನೆಕ್ಸ್ಟು ಇದು ಎಷ್ಟು ಟೂ ಪಾಯಿಂಟ್ ಫೋರ್ ಎಮ್ ಎಮ್ದು two point four M M drill ಬಿಟ್ಟು ಸ್ಮಾಲ್ ಹೋಲ್ಸ್ ಮಾಡೋಕ್ಕೆ. ನೆಕ್ಸ್ಟ್ ಇದೊಂದು ಸ್ವಲ್ಪ ದೊಡ್ಡ ಸೈಜ್, ಎಷ್ಟಿದು ತ್ರೀ ಪಾಯಿಂಟ್ ಒನ್ ಎಮ್ ಎಮ್ದು. ಸೊ ಈ ಎರಡು ಡ್ರಿಲ್ ಬಿಟ್ಟು ತರಿಸೀನಿ. ನೆಕ್ಸ್ಟ್ ನಾ ಸ್ವಿಚ್ ತರಿಸಿದೆ. ಇದು ಇದೆಷ್ಟು ಲುಲ್ಲಿ ಈ ಟೈಪ್ ಸ್ವಿಚ್ಚು, ಅದಕ್ಕೆ ನೀವು ಡೈಮೆನ್ಷನ್ಸ್ ನೋಡಿ ತರಿಸಿರಿ. ಇದು ಭಾಳ ಚೋಟು ಚೋಟು ಮರಿ ಸ್ವಿಚ್ ಇದು, ಆಯಿತಾ? ಯಾಕಂದರೆ ನಿಂಗೆ ನಾರ್ಮಲ್ ಸ್ವಿಚ್ ತೋರಿಸ್ತೀನಿ ತಡಿ. ನಾರ್ಮಲ್ ಸ್ವಿಚ್ಚು ತರಿಸೇನ ಇಲ್ಲ, ಎದಕ್ಕೆ ಕಂಪೇರ್ ಮಾಡಲಿ? ಹಾಂ ನೋಡಿರಿ, ಈ ನಾರ್ಮಲ್ ಸ್ವಿಚ್ಚಿಗೆ ಕಂಪೇರ್ ಮಾಡಿದರೆ ಎಷ್ಟೈತಿ ಇದು, ಫುಲ್ ಚೋಟು ಮರಿ ಐತಿ. ನೆಕ್ಸ್ಟು ಹಾಂ ಇವು ಸ್ಪೀಕರಿಗೆ ಹಾಕೋತವ್ರಿ ನಟ್, ಸಣ್ಣ ಅದ ಇವು, ಈ ನಟ್ ಯೂಸ್ ಆಕ್ಕವು ಸ್ಕ್ರೂ. ನೆಕ್ಸ್ಟ್ ಇದೊಂದು ತರ್ಸೀನಿ ಬಾರ್ ಗ್ರಾಫ್ ಡಿಸ್ಪ್ಲೇ, ಕಾಣತೈತಿ red colour bar graph display. ಇಷ್ಟು ಸೇಮ್ ಅವೇ ಸೇಮ್ ನಟ್ಟು ಸೇಮ್ ಸ್ಕ್ರೂ. ಅಲ್ಲಿ ಇವು ಇಷ್ಟು ಆರ್ ಜಿ ಬಿ ಎಲ್ ಇಡು ಟೆನ್ ಎಮ್ ಎಮ್ ಅನಿಸ್ತೈತಿ ನೋಡಿರಿ, ಎಷ್ಟು ದೊಡ್ಡ ಅದಾವೆ ಆರ್ ಜಿ ಬಿ ಲೈಟಿನ.
ನೆಕ್ಸ್ಟ್ ಇವು ಪುಷ್ ಬಟನ್ ಏನು ಕ್ಯಾಪ್, ಪುಷ್ ಬಟನ್ ಇರ್ತದೆ ನೋಡಿ, ಅದಕ್ಕೆ ಕ್ಯಾಪ್ ತರ್ಸೇನಿ ಹಾಕಕ್ಕೆ. ನೆಕ್ಸ್ಟ್ ಇದು ನಮ್ಮದು ಪವರ್ ಬಿ ಬ್ಯಾಟ್ರಿ. ಎಷ್ಟು ಎಮ್ ಎಚ್ ಇದು? ತ್ರೀ ತೌಸಂಡ್ ಎಮ್ ಎಚ್ ಅಂತ ಐತಿ, ಬಟ್ ಆ್ಯಕ್ಚುಲಾಗಿ ಕಮ್ಮಿನೇ ಇರ್ತೈತಿ ಇದ್ರ ಎಮ್ ಎಚ್, ನಂಬಬೇಡ್ರಿ. ಇಷ್ಟು ಏಯ್ಟಿ ನೈನ್ ರುಪೀಸ್ ಅನಿಸ್ತೈತಿ. ನೆಕ್ಸ್ಟ್ ಇದು ನಮ್ಮ ಸೆವೆನ್ ಸೆವೆನ್ ಫೈವ್ ಮೋಟ್ರಿಗೆ ಫ್ರಂಟಿಗೆ ಹಾಕೋದು. ಸೊ ಈ ಸೆವೆನ್ ಸೆವೆನ್ ಫೈವ್ ಮೋಟ್ರಿಗೆ ಹಿಂಗೆ ಫ್ರಂಟಿಗೆ ಹಾಕಿ ಇದಕ್ಕೆ ಆ್ಯಂಗಲ್ ಗ್ರೈಂಡ್ರ್ ಅದು ಇದೆಲ್ಲ ಫಿಟ್ ಮಾಡೋಕೆ ನೋಡಕತ್ತೀನಿ. ಇದಾಯ್ತು. ನೆಕ್ಸ್ಟ್ ಇದು ಏನಿದು two pin R G B L E D, R G B L E D ಇದು red green blue automatic change ಆಗಿರ್ತೈತಿ. R F receiver module with antenna. ಅಚ್ಚಾ, ಏನು ರೀ ಇದು ಎಷ್ಟು ಸಣ್ಣದೈತಿದು, ಇಷ್ಟು ಚೋಟು ಐತಿದು ರಿಸೀವರ್ ಮಾಡಿಲ್ಲ ಕಾಣತೈತಿ ನಿಮ್ಗೆ. ಏನು ನಾನು ಬರಳ ಬರಳಷ್ಟು ಇಲ್ಲ ಇದು. ಒಂದು ಇದು ತರ್ಸೀನಿ D C D C booster module. Next switch ತರ್ಸೀನಿ ಒಂದು. ಇದು ಇನ್ನೊಂದು ಸಣ್ಣ ಲುಲ್ಲಿ ಸ್ವಿಚ್, ರೆಡ್ ಬ್ಲ್ಯಾಕ್. ಓ ತಡಿ, ಟೆಸ್ಟ್ ಮಾಡೇ ಬಿಡೋಣ. ಈಗ ಬ್ಯಾಟ್ರಿ ಐತಾ? ಹಾಂ, ಕನೆಕ್ಟ್ರ್ ಬಂತ, ಟೆಸ್ಟ್ ಮಾಡೋಣ ಇದನ್ನು. ನಮ್ಮ ಆರ್ ಜಿ ಬಿಯಲ್ಲಿ ಹೇಳಿಲ್ಲಪ್ಪ. ಹಾಂ, ಇಲ್ಲ ಐತಲ್ಲ, ಒಂದೇನಾರ ಟೆಸ್ಟ್ ಮಾಡೋಣ.
Star falls into the sky.
ಅದೇ ಇದು ನೀನು ಯಾವ ಮಾಡಲಿ, ಹೆಂಗೆ ಓಪನ್ ಮಾಡೋದು ಇದನ್ನ?
I can see the deadlight eyes were perfect.
ಅದೇ ಓಪನ್ ಮಾಡೋದು ಅಂತ ಆಸೆ ಬಿಡು. ಓಕೆ, ಹಿಂಗೆ ಹಿಡಿದು ಹೇಳೋದು ಬಿಡು.
So far away from me.
ಹ್ಞೂ, ಇವು ಸ್ವಲ್ಪ ದೊ ಸೈಜ್ ದೊಡ್ಡದವು, ಎಷ್ಟೋ five eight M M. So black negative ಇದೆ.
History,
ಓ ಬೆಂಡು ಅವು.
for me, but it's for our story. Baby, don't be sorry for me. 'Cause I just good history.
ಇದನ್ನು ಒಂದು ಸ್ಪೀಕರ್ ಮುಂದೆ ಹಿಂಗೆ ಇಟ್ಟೆ ಅಂದ್ರೆ ಡಿ ಮಸ್ತ್ ಕಾಣ್ತದೆ ಸ್ಪೀಕರ್. ಸೊ ಬರ್ರಿ, ಮುಂದಿನ ವಿಡಿಯೋದಾಗ ಸಿಗೋಣ, ಬೈ.